ಹಾಯ್ ರಾಮ. ಇವತ್ತು ನಮ್ಮ ರಾಮ ಎರಡು ಮರಿ ಹಾಕಿದೆ, ಬೆಕ್ಕಿನ ಮರಿ. ನೋಡ್ತಾ ಇದ್ದೀರಲ್ವ? ನೀವು ಆ ವಿಡಿಯೋ ನೋಡಬೇಕು ಅಂದರೆ ಇವತ್ತು ನಾವು ಬೆಳಿಗ್ಗೆ ಫಸ್ಟ್ ಲೈವ್ ಮಾಡಿದ್ದೀವಿ, ಅದು ನೀವು ನೋಡ್ಬೋದು, ಅದರಲ್ಲಿ ನಿಮಗೆ ಗೊತ್ತಾಗುತ್ತೆ, I mean ಕಾಣಿಸುತ್ತೆ. ಎರಡು ಮರಿ ಇದೆ, ಒಂದು ಇಲ್ಲಿ ಕಾಣಿಸ್ತಾ ಇರೋದು, ಇನ್ನೊಂದು ಬ್ಲ್ಯಾಕ್ ಕಲರ್ ಇದೆ. ನಾವು ಇವಾಗಲಿಂದನೇ ಕುಯ್ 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 ಅಂತ ಕಿರಿಸ್ತಾ ಇದ್ದೀವಿ, ಯಾವ ಅಂತ. ಸೊ ಕ್ಯೂಟ್ ಅವನಪ್ಪ. ನೀವು ನೋಡ್ಬೋದು ಆ ಪುಟ್ಟು ಪುಟ್ಟು ಕಾಲುಗಳು, ಪುಟ್ಟು ಪುಟ್ಟು ಬಾಲ ಅಲ್ಲಿ ಇಲ್ಲಿ ಕಾಣಿಸ್ತಾ ಇದೆ ನೋಡಿ. ಹ್ಞೂ ಇಲ್ಲಿ ಕಾಣಿಸ್ತಾ ಇದೆ ಅಲ್ವಾ ಈ ಕಪ್ಪು ಕಲರ್, ಇದು ಸೆಕೆಂಡ್ ಒನ್. ರಾಮ.